Hello friends, welcome back to my channel. ಈ ವಿಡಿಯೋದಲ್ಲಿ ಯುವನಿಧಿ ರಿಲೇಟೆಡ್ ಎರಡು ಇಂಪಾರ್ಟೆಂಟ್ ಅಪ್ಡೇಟ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಅಪ್ಡೇಟ್ ಬಂದು ಗೌರ್ಮೆಂಟ್ ಕಡೆಯಿಂದ ಪ್ರತಿಯೊಬ್ಬರಿಗೂ ಕೂಡ ಒಂದು ವಾಟ್ಸಪ್ ಮೆಸೇಜ್ ಹೋಗಿದೆ, ಅದ್ರ ಬಗ್ಗೆ ಇನ್ಫಾರ್ಮೇಷನು. ನೆಕ್ಸ್ಟ್ ಬಂದು ಯುವನಿಧಿ ಸೆಲ್ಫ್ ಡಿಕ್ಲರೇಷನ್ ಕೊಡೋಕೋದ್ರೆ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಕೂಡ ಕ್ಲಾರಿಫಿಕೇಶನ್ ಕೊಡ್ತೀನಿ, ವಿತ್ ಕಾಲ್ ರೆಕಾರ್ಡ್ ಇರುತ್ತೆ. ಇದಕ್ಕೆ ನಾನೇನು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಲ್ಲ, ಜಸ್ಟ್ 100 ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಪ್ಲೀಸ್ ಪ್ರತಿಯೊಬ್ಬರಿಗೂ ಕೂಡ ರಿಕ್ವೆಸ್ಟ್ ಮಾಡೋದೇನಂದ್ರೆ, ವಿಡಿಯೋ ನೋಡ್ತೀರಲ್ವಾ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿಬಿಡಿ. ನೆಕ್ಸ್ಟ್ ನಮಗೂ ವಿಡಿಯೋ ಮಾಡೋಕ್ಕೆ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ. ಪ್ಲೀಸ್ ದಯವಿಟ್ಟು ಎಲ್ಲ ಲೈಕ್ ಮಾಡಿ. ಇನ್ನು ಎರಡು ಅಪ್ಡೇಟ್ ಏನಪ್ಪಾ ಅಂದರೆ, ಎರಡು ಕೂಡ ಸೆಲ್ಫ್ ಡಿಕ್ಲರೇಷನ್ ಬಗ್ಗೆ ಸರ್ಕಾರದ ಕಡೆಯಿಂದ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ವಾಟ್ಸಪ್ಪಲ್ಲಿ ಎಲ್ರಿಗೂ ಬಂದಿದೆ. ಎಲ್ರಿಗೂ ಈ ರೀತಿ ಒಂದು ಮೆಸೇಜ್ ರಿಸೀವ್ ಆಗಿರಬಹುದು ಅನ್ಕೋತೀನಿ. ಅಕಸ್ಮಾತ್ ನಿಮ್ಗೆ ಈ ರೀತಿ ಮೆಸೇಜ್ ಬಂದಿಲ್ಲ ಅಂದ್ರೂ ತಲೆಗೆಡ್ಸ್ಕೊಬೇಡಿ, ನಾನು ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಸಿಂಪಲ್ ವಿಷಯ ಏನಿಲ್ಲಪ್ಪ. ಪ್ರಿಯ ಅರ್ಜಿದಾರರೇ, ಯುವನಿಧಿ ಯೋಜನೆಯ ಸ್ವಯಂ ಘೋಷಣೆಯನ್ನು ಪ್ರತಿ ಮಾಸಿಕ ಅವಧಿಯ ಬದಲಾಗಿ ತ್ರೈಮಾಸಿಕವಾಗಿ ಬದಲಾಯಿಸಲಾಗಿದೆ. ಆದುದರಿಂದ ನೇರ ನಗದು ವರ್ಗಾವಣೆ ಪಡೆಯಲು ಇನ್ನು ಮುಂದೆ ಸ್ವಯಂ ಘೋಷಣೆಯನ್ನು ತ್ರೈಮಾಸಿಕಗಳಾದ ಮೇ, ಆಗಸ್ಟ್, ನವೆಂಬರ್ ಮತ್ತು ಫೆಬ್ರವರಿಗಳಲ್ಲಿ 1ರಿಂದ 25ನೇ ರವರೆಗೆ ಮಾತ್ರ ನೀಡುವುದು ಅನ್ನೋ ಇಂಪಾರ್ಟೆಂಟ್ ಅಪ್ಡೇಟ್ ಎಲ್ರಿಗೂ ಬಂದಿರುತ್ತೆ ಅನ್ಕೋತೀನಿ. ಅದನ್ನು ಇಂಗ್ಲೀಷಲ್ಲೂ ಕೂಡ ಕಳಿಸಿದ್ದಾರೆ. ಈ ವಿಚಾರವಾಗಿ ಹೇಳ್ಬೇಕು ಅಂದರೆ ಇದು ಸಿಂಪಲ್ ವಿಷಯ ಏನಪ್ಪ ಅಂದರೆ, ಯುವನಿಧಿ ಸೆಲ್ಫ್ ಡಿಕ್ಲರೇಷನ್ ಸ್ಟಾರ್ಟ್ ಆಗಿದೆ. ಮೇ ಆಗಸ್ಟ್ ತಿಂಗಳಲ್ಲಿ ಇದೀವಿ ಅಲ್ವಾ? ಸೊ ಈಗ ನೀವು ಪ್ರತಿಯೊಬ್ಬರು ಕೂಡ ಸೆಲ್ಫ್ ಡಿಕ್ಲರೇಷನ್ನ ಕೊಡಬೇಕು. ಆಗಸ್ಟ್ 1ನೇ ತಾರೀಕಿಂದ ನಿಮಗೆ 25ನೇ ತಾರೀಕುವರೆಗೂ ಟೈಮ್ ಇರುತ್ತೆ ಅಂತ ಇನ್ಫಾರ್ಮೇಷನ್ನ ಕಳಿಸಿದ್ದಾರೆ. ಅದ್ರ ಜೊತೆಗೆ ಈಗ ಒಂದು ತಿಂಗಳಿಗೆ ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಕೊಡೋ ಹಾಗಿಲ್ಲ, 3 ತಿಂಗಳಿಗೆ ಒಂದ್ಸಲ ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕು ಅಂತ ಇತ್ತೀಚೆಗೆ ರೂಲ್ಸ್ನ ಕೂಡ ಮಾಡಿದ್ದಾರೆ. ಸೊ ಈಗ 3 ತಿಂಗಳು ಸೆಲ್ಫ್ ಡಿಕ್ಲರೇಷನ್ ನೀವು ಒಟ್ಟಿಗೆ ಕೊಡಬೇಕು. ಸೇವಾ ಸಿಂಧು ವೆಬ್ಸೈಟ್ ಹೋಗಿ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ಐಡಿನೋ ಅಥವಾ ಲಾಗಿನ್ ಐಡಿನ ಹಾಕ್ಬಿಟ್ಟು ಅಲ್ಲ ಪಾಸ್ವರ್ಡ್ ಹಾಕಿ ಲಾಗಿನ್ ಆಗಿ ಸೆಲ್ಫ್ ಡಿಕ್ಲರೇಷನ್ ಕೊಡಬಹುದು. ಓಕೆನಾ? ಇದು ಇಂಪಾರ್ಟೆಂಟ್ ಇನ್ಫಾರ್ಮೇಷನು. ಅದು ಗೌರ್ಮೆಂಟ್ ಕಡೆಯಿಂದನೇ ಎಲ್ರಿಗೂ ಕೂಡ ವಾಟ್ಸಪ್ ಮೆಸೇಜ್ ಹೋಗಿದೆ. ದಯವಿಟ್ಟು ಇನ್ನು ಈ ವಿಡಿಯೋ ನೋಡ್ತಾರೆ ಯಾರಿಗಾದರೂ ಈ ರೀತಿಯಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ ಬಂದಿಲ್ಲ ಅಂದರೆ, ನನಗೆ ಈ ರೀತಿ ಮೆಸೇಜ್ ಬಂದಿಲ್ಲ, ನಾನೇನು ಸೆಲ್ಫ್ ಡಿಕ್ಲರೇಷನ್ ಕೊಡೋದು ಬೇಡ, ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕು ಅಂದರೆ ನಾನು ಗೌರ್ಮೆಂಟ್ ಕಡೆಯಿಂದನೇ ಇನ್ಫಾರ್ಮೇಷನ್ ಬಂದಿರಬಹುದಾಗಿತ್ತು, ನನಗೆ ಬಂದಿಲ್ವಲ್ಲ, ನಾನು ಕೊಡೋ ಹಾಗಿಲ್ಲ ಅಂತ ದಯವಿಟ್ಟು ಯಾರು ಕೂಡ ಡಿಕ್ಲರೇಷನ್ ಕೊಡ್ದಿರೇ ಹೋಗಬೇಡಿ. ಯಾಕಂದರೆ ಒಂದೇ ಒಂದು ಮಂತ್ ಈಗ ಆಗಸ್ಟ್ ತಿಂಗಳಲ್ಲಿ ನಿಮಗೆ ಕೊಟ್ಟಿದ್ದು ಸ್ಟಾರ್ಟ್ ಮಾಡಿದ್ದಾರೆ ಅಲ್ವಾ, ಈ ತಿಂಗಳಲ್ಲಿ ನೀವು ಡಿಕ್ಲರೇಷನ್ ಕೊಟ್ಟಿಲ್ಲ ಅಂದರೆ 9,000 ರೂಪಾಯಿ ನಿಮಗೆ ಲಾಸ್ ಆಗುತ್ತೆ. ಖಂಡಿತವಾಗ್ಲೂ ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿಲ್ಲ ಅಂದರೆ ಅಮೌಂಟ್ನ ಕೊಡೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಡಿಕ್ಲರೇಷನ್ನ ಕೊಡಿ. 25ನೇ ತಾರೀಕುವರೆಗೂ ಟೈಮ್ ಇದೆ. ಆಮೇಲೆ ಇನ್ನೊಂದು ಏನಪ್ಪಾ ಅಂದರೆ, ನಿಮಗೆ ಫಸ್ಟ್ ಇನ್ಸ್ಟಾಲ್ಮೆಂಟ್ ಬಂತು ಅಂದರೆ ಮಾತ್ರ ಮೊದಲು ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕು ಅಂತ ಇತ್ತು. ಬಟ್ ಈಗ ಇನ್ನೂ ಅಮೌಂಟ್ ಬಂದಿರೋದಿಲ್ಲ, ಆದರೂ ಕೂಡ ಸೆಲ್ಫ್ ಡಿಕ್ಲರೇಷನ್ ತಗೊಳ್ತಾ ಇದೆ ಅಂದರೆ ದಯವಿಟ್ಟು ಕೊಡಿ. ಯಾಕಂದರೆ ನಿಮ್ಮದು ಅಪ್ಲಿಕೇಶನ್ ಹಾಕಿರ್ತೀರಾ, ವೆರಿಫಿಕೇಷನ್ ಹೋಗಿರುತ್ತೆ ಅಥವಾ DBT ಪುಸ್ಟ್ ಆಗಿ ಏನೋ ಅದು ಒಂದು ಸ್ವಲ್ಪ ಪ್ರೋಸೆಸ್ ಆಗಿರುತ್ತೆ, ಬಟ್ ನಿಮ್ಗೆ ಅಪ್ಡೇಟ್ ಗೊತ್ತಾಗಿರಲ್ಲ. ಹಾಗಾಗಿ ಆ ರೀತಿ ಏನಾದರೂ ಆಗಿತ್ತು ಅಂದರೆ ನೀವು ಡಿಕ್ಲರೇಷನ್ ಕೊಡೋಕ್ಕೆ ಟ್ರೈ ಮಾಡಿ. ನನಗೆ ಇನ್ನೂ ಒಂದ್ಸಲನೂ ದುಡ್ಡೇ ಬಂದಿಲ್ಲ, ನಾನು ಅಪ್ಲಿಕೇಶನ್ ಹಾಕಿದ್ದೀನಿ ನೋಡೋಣ ಅಂದರೆ ಡಿಕ್ಲರೇಷನ್ ಕೊಡಿ, ಆದರೆ ತಗೊಳ್ಳಿ, ಅಕಸ್ಮಾತ್ ಇಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಕೊಡೋರಂತೆ ಇಗ್ನೋರ್ ಮಾಡಿ. ಆದರೆ ಯಾರು ಕೂಡ ಸೆಲ್ಫ್ ಡಿಕ್ಲರೇಷನ್ ಕೊಡದೆ ಸುಮ್ಮನೆ ಅಂತೂ ಇರೋಕ್ಕೆ ಹೋಗಬೇಡಿ, ಓಕೆನಾ? ಇದು ಸೆಲ್ಫ್ ಡಿಕ್ಲರೇಷನ್ ಬಗ್ಗೆ ಮೊದಲನೇ ಅಪ್ಡೇಟು. ಎರಡನೇ ಅಪ್ಡೇಟ್ ಏನಪ್ಪ ಅಂದರೆ, ನಮಗಿದೆಲ್ಲ ಗೊತ್ತಿರೋ ಇನ್ಫಾರ್ಮೇಷನ್, ನೀವು ಹೊಸದಾಗೇನೋ ಹೇಳ್ಬೇಡಿ, 3 ತಿಂಗಳಾಗಿದೆ, ನಾವು ಈಗ ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕು, ಬಟ್ ಓಪನ್ ಆಗ್ತಿಲ್ವಲ್ಲ, ಏನು ಮಾಡೋದು ಅಂತ ನಿಮ್ಮ ಪ್ರಶ್ನೆ ಆಗಿರುತ್ತೆ. ಯಾಕಂದರೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ, ಮತ್ತು ಕೆಲವರು ಪರ್ಸನಲ್ ಮೆಸೇಜ್ ಕೂಡ ಮಾಡಿದ್ರಿ, ಟೆಲಿಗ್ರಾಮಲ್ಲೂ ಕೂಡ ಕಾಂಟ್ಯಾಕ್ಟ್ ಮಾಡಿದ್ರಿ, ಈ ರೀತಿ ಬರ್ತಾ ಇದೆ ಏನು ಮಾಡಬೇಕು ಅಂತ. ಸೊ ಫೈನಲಿ ಅದನ್ನು ನಾನು ಕೂಡ ಚೆಕ್ ಮಾಡಿದ್ದೀನಿ. ಯಾವ ಥರ ಬರ್ತಾ ಇದೆ ಅಂದರೆ, ನೋಡಿ, ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕಾದ್ರೆ ಆಧಾರ್ ದೃಢೀಕರಣ ಅಂತ ಹಾಕಿ ಆಧಾರ್ ನಂಬರ್ನ ಹಾಕಿ OTP ಎಲ್ಲ ಹಾಕಿರ್ತೀರಾ. ನೆಕ್ಸ್ಟು ಆಧಾರ್ ವಿವರಗಳನ್ನು ಪಡೆಯಿರಿ ಅಂತ ಬರುತ್ತೆ. ಸೊ ಗೆಟ್ ಆಧಾರ್ ಡೀಟೇಲ್ಸಲ್ಲಿ ಎಷ್ಟು ಟ್ರೈ ಮಾಡಿದ್ರು ಕೂಡ ಡೀಟೇಲ್ಸ್ ಏನು ಬರ್ತಾ ಇಲ್ಲ ಅಂತ ನಿಮ್ಮ ಪ್ರಶ್ನೆ ಆಗಿರುತ್ತೆ. ಹಾಗಿದ್ರೆ ನಾವೇನು ಮಾಡಬೇಕು, ನಮ್ಮ ಡೀಟೇಲ್ಸ್ ಎಲ್ಲ ಬರ್ತಿಲ್ವಲ್ಲ, ಏನಾದರೂ ಪ್ರಾಬ್ಲಮ್ ಆಗಿದೆಯಾ, ಈ ಸಲ ಸೆಲ್ಫ್ ಡಿಕ್ಲರೇಷನ್ ಕೊಡೋದು ಬೇಡವಾ ಅಂತ ಸುಮಾರು ಜನಕ್ಕೆ ಡೌಟ್ ಇರುತ್ತೆ. ಇದ್ರ ಬಗ್ಗೆ ನಾನು ಡಿಪಾರ್ಟ್ಮೆಂಟ್ಗೆ ಇವತ್ತು ಕಾಲ್ ಮಾಡಿ ವಿಚಾರಿಸಿದ್ದೀನಿ. ಆಗಸ್ಟ್ 11ನೇ ತಾರೀಕುವರೆಗೂ ಯಾರು ಕೊಡೋಕೆ ಹೋಗ್ಬೇಡಿ, ಅದಾದ ನಂತರ ಕೊಡಿ ಅಂತ ಹೇಳಿದ್ದಾರೆ. ಕೊಡಲೇಬೇಡಿ ಅಂತಲ್ಲ, ಸರ್ವರ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಸೆಲ್ಫ್ ಡಿಕ್ಲರೇಷನ್ ತಗೊಳ್ತಾ ಇಲ್ಲ. 11ನೇ ತಾರೀಕು ಅಷ್ಟರಲ್ಲಿ ಸರಿ ಆಗುತ್ತೆ, ಅದಾದಮೇಲೆ ನೀವು ಸೆಲ್ಫ್ ಡಿಕ್ಲರೇಷನ್ನ ಕೊಡಬಹುದು ಆಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಕಾಲ್ ರೆಕಾರ್ಡ್ ಕೂಡ ಹಾಕಿರ್ತೀನಿ. ತುಂಬ ಏನು ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ. 11ನೇ ತಾರೀಕು ನಂತರ ನಿಮಗೆ 25ನೇ ತಾರೀಕುವರೆಗೂ ಮಿನಿಮಮ್ ಒಂದು 14-15 ದಿನದವರೆಗೂ ಟೈಮ್ ಇರುತ್ತೆ. ಒಂದು 10 ನಿಮಿಷದ ಕೆಲಸಕ್ಕೆ ಯಾಕೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ, 10 ನಿಮಿಷನೂ ಆಗಲ್ಲ, ಅದಕ್ಕಿಂತ ಕಮ್ಮಿನೇ ಆಗುತ್ತೆ. ಸೊ ಇನ್ನೂ ಟೈಮ್ ಇರೋದ್ರಿಂದ ಸೆಲ್ಫ್ ಡಿಕ್ಲರೇಷನ್ ಇನ್ನೂ ಕೊಟ್ಟಿಲ್ಲ ಅಥವಾ ನಮ್ಗೆ ಆಗ್ತಾ ಇಲ್ಲ ಅಂತ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನೂ ಕೂಡ ಇರೋದಿಲ್ಲ. ಆದಷ್ಟು ಬೇಗ ಇದು ಕ್ಲಿಯರ್ ಮಾಡ್ತಾರೆ. ಗೌರ್ಮೆಂಟ್ ಕಡೆಯಿಂದನೇ ಪ್ರಾಬ್ಲಮ್ ಇದೆ, ಸೆಲ್ಫ್ ಡಿಕ್ಲರೇಷನ್ ಏನಿದೆ ಆ ಫಾರ್ಮಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ, ಸರಿ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಓಕೆನಾ, ಅದಕ್ಕೆ ಸಂಬಂಧಪಟ್ಟಂಥ ಕಾಲ್ ರೆಕಾರ್ಡ್ ಕೂಡ ಹಾಕಿರ್ತೀನಿ. ಇದಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಮಾತ್ರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ವಿಡಿಯೋಗೆ ಶೇರ್ ಮಾಡಿ. ಹಾಗೆ 100 ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ, ಪ್ರತಿಯೊಬ್ಬರು ಲೈಕ್ ಮಾಡಿ. Thank you.
ಏನಾಗಿದೆ qualification?
Sir, M.Com sir, MA ಆಗಿದೆ, ಯುವನಿಧಿ ಅಪ್ಲೈ ಮಾಡಿದ್ದೀನಿ.
ಹಾಂ.
ಸೆಲ್ಫ್ ಡಿಕ್ಲರೇಷನ್ ಕೊಡ್ತಾ ಇದ್ದೆ ಸರ್.
ಅದು ಆಗ್ತಾ ಇಲ್ಲ, ಸೊ ಟೆಕ್ನಿಕಲ್ ಇಶ್ಯೂ ಆಗಿದೆ.
ಹಾಂ.
ಓಕೆ, ಇಶ್ಯೂದಲ್ಲಿ ಸೊ 11ನೇ ತಾರೀಕು ಆದಮೇಲೆ ಟ್ರೈ ಮಾಡಿ, ಕ್ಲಿಯರ್ ಆಗುತ್ತೆ.
ಹಾಂ, ಓಕೆ ಸರ್, ಅದು ಕೇಳೋಣ ಅಂತಲೇ ಕಾಲ್ ಮಾಡಿದೆ.